ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಎರಡು ದಿನಗಳ ಕಾಲ ಬಳ್ಳಾರಿಯಲ್ಲಿ ನಡೆದ ಸಂಗಮ್ ಸಾಹಿತ್ಯ ಪುರಸ್ಕಾರ ಪ್ರದಾನ ಸಮಾರಂಭ ಭಾನುವಾರ ಸಂಜೆ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಸಮಕಾಲೀನ ಕನ್ನಡ ಸಾಹಿತ್ಯದ ಸ್ವರೂಪ ಹಾಗೂ ಸಂವೇದನೆ ಎಂಬ ವಿಷಯವನ್ನು ಕೇಂದ್ರವಾಗಿಟ್ಟುಕೊಂಡು ಹಿರಿಯರೊಂದಿಗೆ ಹೊಸ ತಲೆಮಾರಿನ ಅನೇಕ ಪ್ರತಿಭಾವಂತರ ಆಶಯ ಅನುಭವಗಳನ್ನು ಕೇಳಿಸಿಕೊಳ್ಳುವ ಅವಕಾಶವನ್ನು ಸಂಗಮ್ ಸಾಹಿತ್ಯ ಬಳಗ ಕಲ್ಪಿಸಿಕೊಟ್ಟಿತ್ತು. ಜಿ ಪಿ ಬಸವರಾಜ್, ಜಾಜಿ ದೇವೇಂದ್ರಪ್ಪ, ರಂಗನಾಥ ಆರನಕಟ್ಟೆ, ಕತೆಗಾರರಾದ ದಯಾನಂದ್, ಸಂಶೋಧಕ ಅರುಣ್ ಜೋಳದ ಕೂಡ್ಲಿಗಿ, ಕವಿ ರಾಜೇಂದ್ರ ಪ್ರಸಾದ್, ಆರಿಫ್ ರಾಜ್, ಟಿ ಎಸ್ ಗೊರವರ್, ಮುದಿರಾಜ್ ಬಾಣದ್, ಪ್ರವೀಣ್ ಕುಮಾರ್ ಜಿ, ಸಹನಾ ಪಿಂಜಾರ್, ಮಹದೇವ್ ಹಡಪದ್, ಶಕೀಲ್ ಅಹಮದ್ ಹೀಗೆ ಅನೇಕ ಹೊಸಬರು ಕತೆ ಬರೆಯುವ, ಕವಿತೆ ಬರೆಯುವ ಬಗೆಗಳ ಬಗ್ಗೆ ಪ್ರೇರಣಾದಾಯಕವಾಗಿ ಮಾತನಾಡಿದರು.
ಇರೋ ಅನುಭವಗಳಿವೆ ಅಂತ. ಹೀಗಾಗಿ ಕವಿತೆಯಲ್ಲಿ ಅದನ್ನು ಹಿಡಿದಿಡಕ್ಕಾಗಲ್ಲ. ಹೀಗಾಗಿ ಆಯ್ಕೆ ಅಂದ್ರೆ ನಾನು ಕತೆಗಾರ ಆಗಿದ್ದು ಅಂತ ಆ, ನನ್ಗನ್ಸೋದು.
ಚಂದ್ರಶೇಖರ್ ಮಂಡೆಕೋಲ್ ಅವರ ಭಾಷಣವಂತೂ ಅಥವಾ ಮಾತುಗಳು ತುಂಬ ಅರ್ಥಗರ್ಭಿತವಾಗಿದ್ದವು.
ಈಗ ಅನುಭವ ಪ್ರಾಮಾಣಿಕತೆ ಅಂತ ನಾವು ಯಾವಾಗಲೂ ಸಾಹಿತ್ಯದಲ್ಲಿ ಬಳಸ್ತಾ ಇರ್ತೀವಿ.
ಹಾಗೆಯೇ ಆರಿಫ್ ರಾಜ್, ಅರುಣ್ ಜೋಳದ ಕೂಡ್ಲಿಗಿ, ಶಕೀಲ್ ಅಹಮದ್, ಮಹದೇವ್ ಹಡಪದ್ ಅದ್ಭುತವಾಗಿ ಮಾತನಾಡಿದರು.
ಆ ಆ ಅನುಭವದ ಪ್ರಾಮಾಣಿಕತೆ ನಮ್ಮ ಸೃಜನಶೀಲ ಆ, ಬರವಣಿಗೆಗೆ ಆ ಒಂದು ಮುನ್ನೆಲೆ ಅನುಭವದ ಪ್ರಾಮಾಣಿಕತೆ ಜೊತೆಗೆ ಆ.
ಊಟ ಸೇರಿದಂತೆ ಎಲ್ಲವೂ ರುಚಿಕರವಾಗಿತ್ತು. ಈ ಬರದ ನಾಡಲ್ಲಿ ಸಂಗಮ್ ಬಳಗ ತನ್ನ ಸಾಹಿತ್ಯಿಕ ಸಿಂಚನದ ಮುಖಾಂತರ ಇವತ್ತು ರಾಜ್ಯದ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಸಂಗಮ್ ಬಳಗಕ್ಕೆ ವೈಯಕ್ತಿಕವಾಗಿ ಮತ್ತು ಬಳ್ಳಾರಿಯ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು.
ನಮ್ಗೆ ನಮ್ಗೆ ಸಿಗ್ತಿರುವಂತ ಶಿಕ್ಷಣ ಆ, ಆ, ಹೆಚ್ಚು ಆ, ವೃತ್ತಿ ಬೇಸ್ಡ್ ಆದಂತ, ಜಾಬ್ ಓರಿಯೆಂಟೆಡ್ ಅಂತ ಆ, ಒಂದು ಶಿಕ್ಷಣವನ್ನು ನಾವು ಪಡಿತೀವಿ. ಮತ್ತೆ ನಮ್ಗೆ ನಮ್ಮ ಕಲಿಕೆ ಏನಾಗಿರುತ್ತೆ, ನಮ್ಮ ಕೆಲಸದ ಮೇಲೆ ಅಷ್ಟೇ ಕೇಂದ್ರೀಕೃತವಾಗಿರುತ್ತೆ. ಒಟ್ಟು ಸಮಾಜ, ರಾಜಕೀಯ, ಆರ್ಥಿಕತೆ, ಇಲ್ಲಿನ ಪರಿಸರ ಇತ್ಯಾದಿಯಾಗಿ ಎಲ್ಲವನ್ನು ಯೋಚಿಸುವ ಮತ್ತೆ ಚಿಂತಿಸುವ ಆ ಆಲೋಚನೆಗಳನ್ನ ನಮ್ಮ ಇವತ್ತಿನ ಪಠ್ಯಪುಸ್ತಕಗಳಾಗ್ಲಿ ಅಥವಾ ನಮ್ಮಲ್ಲಿರುವ ಈ ಪ್ರೊಫೆಷನ್ ಅಥವಾ ವೃತ್ತಿ ಆಧಾರಿತವಾದ ಶಿಕ್ಷಣ ಮಾಧ್ಯಮವಾಗ್ಲಿ ನಮಗೆ ಕಲಿಸೋದಿಲ್ಲ. ಅದು ಕಲಿಸೋದು ಬಹಳ ಸಣ್ಣದಾದ ಒಂದು ಅಂಶವನ್ನು ಮಾತ್ರ. ನಾವು ಹೆಚ್ಚಿನದಾದ ಕಲಿಬಹುದಾದದ್ದು ಸಾಹಿತ್ಯದಿಂದ. ಸಾಹಿತ್ಯ ಒಟ್ಟು ಸಮಾಜದಲ್ಲಿ ನಾವು ಹೇಗೆ ಆ, ಎಲ್ಲ ಜೊತೆ ಸಂಘಟಿತವಾಗಿ ಸಾಮರಸ್ಯ ಮತ್ತು ಸಹಬಾಳ್ವೆಯಿಂದ ಬದುಕಬಹುದು ಅನ್ನೋದನ್ನ ಸಾಹಿತ್ಯ ನಮಗೆ ತೋರಿಸ್ಕೊಡುತ್ತೆ. ಮತ್ತೆ ಸಾಹಿತ್ಯ ಅದನ್ನ ನೇರವಾಗಿ ನಿಮಗೆ ಉಪದೇಶ ಮಾಡುತ್ತೆ ಅಂದ್ರೆ ಅದು ಉಪದೇಶ ಮಾಡಲ್ಲ. ಅದು ಕಥೆಗಳ ಮುಖಾಂತರ, ಕಾವ್ಯದ ಮುಖಾಂತರ, ಮತ್ತೊಂದು ಯಾವುದೋ ಬೇರೆ ಒಂದು ವಿಮರ್ಶೆಯ ಮುಖಾಂತರ ಅಥವಾ ರಾ- ನಾಟಕದ ಮುಖಾಂತರ, ತುಂಬಾ ಸೃಜನಶೀಲವಾದಂತಹ ಹಲವಾರು ಮಾರ್ಗಗಳ ಮುಖಾಂತರ ನಮಗೆ ಬದುಕನ್ನ ರೂಪಿಸಿಕೊಳ್ಳುವ ಮತ್ತೆ ಅದನ್ನ ಹಸನಾಗಿ ಕಟ್ಟಿಕೊಳ್ಳುವ ಮತ್ತೆ ಅದನ್ನ ಮುನ್ನಡೆಸುವ ಎಲ್ಲ ರೀತಿಯ ಸಾಧ್ಯತೆಗಳನ್ನ ನಮ್ಮ ಮುಂದೆ ತೆರೆದಿರ್ತಾ ಹೋಗುತ್ತೆ. ಹಾಗಾಗಿ ಯುವಜನರಿಗೆ ಆ ಅವರ ಶಿಕ್ಷಣ ಹೇಗೆ ಎಷ್ಟು ಮುಖ್ಯವಿದೆಯೋ ಅಷ್ಟೇ ಮುಖ್ಯವಾದ್ದು ಸಾಹಿತ್ಯವನ್ನು ಓದೋದು ಮತ್ತೆ ಅದರಲ್ಲಿ ಹೆಚ್ಚು ತೊಡಗಿಸ್ಕೊಳ್ಳೋದು ಅಂತ ನನಗನ್ಸುತ್ತೆ.